Hi everyone, ಹೇಗಿದ್ದೀರಾ ಎಲ್ಲರೂ? Welcome back to my channel. So ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Happy Valentine's Day to everyone. So ಇವತ್ತು ನನ್ನ ವ್ಯಾಲೆಂಟೈನ್ಸ್ ಡೇ ಸ್ಪೆಷಲ್ ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸೊ ಇದೊಂದು ಚಿಕ್ಕ ವಿಡಿಯೋ, ಬಟ್ ಒಂಥರ ಸ್ವೀಟ್ ಆಗಿದೆ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆ? ಇವತ್ತು ನನಗೆ ಬೆಳಿಗ್ಗೆ ಬೆಳಿಗ್ಗೆನೇ ಒಂದು ಲಿಟಲ್ ಸರ್ಪ್ರೈಸ್ ಸಿಕ್ತು ಅಂತಲೇ ಹೇಳ್ಬೋದು. ಅಂದರೆ ಎವ್ರಿ ಟೈಮ್ ವ್ಯಾಲೆಂಟೈನ್ಸ್ ಡೇ ಬರಲಿ, ಏನೇ ಸ್ಪೆಷಲ್ ಡೇ ಬರಲಿ, ನಾನು ವಿಶ್ ಮಾಡ್ತಿದ್ದೆ ನನ್ನ ಹಸ್ಬೆಂಡ್ಗೆ. ಬಟ್ ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣ ಅವರೇ ನನಗೆ ವಿಶ್ ಮಾಡಿ ನನಗೆ I love you ಅಂತ ಹೇಳಿದರು. ಇದು ನನಗೆ ಒಂಥರ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದಾದಮೇಲೆ ಟಿಫನ್ಗೆ ಅಂತ ಗೋಧಿ ದೋಸೆ ಮಾಡ್ತಾಯಿದ್ದೆ. ಸೊ ಆವಾಗ ಸುಮ್ಮನೆ ನಾನು I love you ಅಂತ ಒಂದು ದೋಸೆನ ಹಾಕಿದೆ. ಸೊ ಅದಷ್ಟು ಪರ್ಫೆಕ್ಟಾಗಿ ಬಂದಿಲ್ಲ, ಬಟ್ ಅದನ್ನು ಹಾಕೋಕ್ಕೆ ನನ್ನ ಖುಷಿ ಇತ್ತಲ್ಲ, ಅದೊಂಥರ ಚೆನ್ನಾಗಿತ್ತು. ನನ್ನ ಹಸ್ಬೆಂಡ್ ಕೂಡ ಅದನ್ನು ಲೈಕ್ ಮಾಡಿದರು. ಸೊ ಇಲ್ಲಿ ನೋಡಿ, ನಾನು ತೊಗೊಂಡೋಗಿ ಕೊಟ್ಟು I love you Valentine's Day ಅಂತ ಅವ್ರಿಗೆ ವಿಶ್ ಮಾಡಿದೆ. ಆ್ಯಂಡ್ ಅದಾದಮೇಲೆ ಎಮ್ ಆರ್ ಎನ್ ಅಂತ ಕೂಡ ಬರೆದಿದ್ದೆ. ಸೊ ಈ ಥರ ಲಿಟಲ್ ಥಿಂಗ್ಸ್ ನನಗೆ ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ. ಲವ್ ಮಾಡುವಾಗ ನಾನಂತೂ ಯಾವಾಗಲೂ ಎಲ್ಲಾದರೂ ಏನಾದರೂ ಪೇಜಸ್ ಇರಲಿ, ಯಾವಾಗ ಕ್ಲಾಸ್ ಕೇಳಬೇಕಾದ್ರೂ, ಇವನ್ ಕಾಲೇಜ್ ಟೈಮಲ್ಲಿ ಎಮ್ ಎನ್ ಎಮ್ ಎನ್ ಅಂತ ಬರ್ಕೊತಾನೇ ಇರ್ತಿದ್ದೆ ಯಾವಾಗಲೂ. ಸೊ ಇವಾಗೂ ಕೂಡ ಆ ಥರ ಖುಷಿ ನನಗಿದೆ. ಸೊ ಈ ಥರ ಎಮ್ ಅಂತ ಎನ್ ಬರೆದಾಗ ನನಗೆ ಒಂಥರ ಖುಷಿ ಅನಿಸ್ತಿತ್ತು. ಸೊ ಎಮ್ ಪಕ್ಕ ಎನ್ ಇದ್ರೇ ಚೆಂದ, ಮಮತನ ಪಕ್ಕ ನಂದು ಇದ್ರೇ ಚೆಂದ ಅಲ್ವಾ? ಅದಾದಮೇಲೆ ನೋಡಿ, ನನ್ನ ಮಗನಿಗೆ ಕೂಡ ಈ ಸರಿ ನಂದು ಫಸ್ಟ್ ವ್ಯಾಲೆಂಟೈನ್ ಡೇ ನನ್ನ ಮಗನ ಜೊತೆ. ಸೊ ಅವನಿಗೂ ರೆಡ್ ಡ್ರೆಸ್ ಹಾಕ್ಬಿಟ್ಟಿದ್ದೆ ಇವತ್ತು. ಸೊ ಅವನ ಫೋಟೋನು ಕ್ಲಿಕ್ ಮಾಡಿದ್ದೀನಿ ನೋಡಿ. ಸೊ ಇವನು ನನ್ನ ಚೋಟಾ ವ್ಯಾಲೆಂಟೈನ್ ಈ ವರ್ಷಕ್ಕೆ. ಆಮೇಲೆ ಮತ್ತೆ ಇನ್ನೊಂದು ಸರ್ಪ್ರೈಸ್ ಏನಂದರೆ, ನನಗೆ ಎಗ್ ಪಪ್ಸ್ ಇಷ್ಟ ಅಂತ ನನ್ನ ಹಸ್ಬೆಂಡ್ ಆ ಪಪ್ಸ್ನ ತಂದಿದ್ದರು ಮಧ್ಯಾಹ್ನ. ಸೊ ಅದು ಕೂಡ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದಕ್ಕಿಂತ ಇನ್ನೊಂದು ಬಿಗ್ ಸರ್ಪ್ರೈಸ್ ಅಂದರೆ ಈ ಕೇಕ್ನ ನನ್ನ ಹಸ್ಬೆಂಡ್ ತಂದಿದ್ದು. ಸೊ ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ ಅವರು ಕೇಕ್ ತರ್ತಾರೆ ಅಂತ. ಅದರಲ್ಲೂ ಈ ಥರ ಹಾರ್ಟ್ ಕೇಕ್, ಚಿಕ್ಕ ಕೇಕ್ ತರ್ತಾರೆ ಅಂತ ಸೀರಿಯಸ್ಲಿ ಎಕ್ಸ್ಪೆಕ್ಟ್ ಮಾಡಿಲ್ಲ. ನಾನು ಅಂದ್ಕೊಂಡಿದ್ದೆ ರೋಸ್ ತರ್ಬೋದು, ರೋಸ್ ಬೊಕ್ಕೆ ತರ್ಬೋದು ಅಂತ, because last time ಆ ಥರ ತಂದಿದ್ದರು. ಬಟ್ ಈ ಟೈಮು ಈ ಥರ ತಂದಿದ್ದು ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಈವನ್ ಅವ್ರು ರೋಸ್ ತಂದಿದ್ರು ನಂಗೆ ಅಷ್ಟೊಂದು ಖುಷಿ ಆಗ್ತಿರ್ಲಿಲ್ಲ ಅನಿಸುತ್ತೆ. ನಾನು ನಿಜವಾಗ್ಲೂ ಈ ಕೇಕ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ರೋಸ್ ಅಥವಾ ಟೆಡ್ಡಿ ಆ ಥರ ಎಕ್ಸ್ಪೆಕ್ಟ್ ಮಾಡಿದ್ದೆ. ಬಟ್ ಲಾಸ್ಟ್ ಇಯರ್ ಅದನ್ನು ಕೊಟ್ಟಿದ್ದರು, ಈ ಇಯರು ಅದೇ ತಂದಿದ್ರೆ ಅಷ್ಟೊಂದು ಖುಷಿ ಆಗ್ತಿರ್ಲಿಲ್ಲ ಅನಿಸುತ್ತೆ ಮೇ ಬಿ. ಬಟ್ ಈ ಕೇಕ್ ತಂದಿದ್ದಂದು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಿಮಗೆ ನಮ್ಮ ನನ್ನ ವಾಯ್ಸ್ ಕೇಳಿದ್ರೆ ಗೊತ್ತಾಗ್ತಿದೆ ಅನಿಸುತ್ತೆ ನಾನು ಎಷ್ಟು ಖುಷಿಯಾಗಿದ್ದೀನಿ ಅಂತ. ನಾವು ಇಷ್ಟಪಡೋರು ಈ ಥರ ನಮಗೆ ಗೊತ್ತಿಲ್ಲದಾಗೆ ಏನೋ ಒಂದು ತಂದು ಕೊಟ್ಟರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಅದರಲ್ಲೂ ಈ ಥರ ಸ್ವೀಟ್ ಥಿಂಗ್ಸ್, ಲಿಟಲ್ ಥಿಂಗ್ಸ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಈ ಚಿಕ್ಕ ಪುಟಾಣಿ ಕೇಕು ನನ್ನ ಮುಖದಲ್ಲಿ ಒಂದು ದೊಡ್ಡ ನಗುನೇ ಮೂಡಿಸ್ತು ಅಂತಲೇ ಹೇಳ್ಬೋದು.
Thank you so much ರೀ, I love you. So ನೀವು ಈ ಥರ ಕೇಕ್ ತಂದಿದ್ದು ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ನಿಮ್ಮ ಜೊತೆನೂ ಕೂಡ ಅದನ್ನೇ ಹೇಳಿದೆ. ನಾನು ಖುಷಿಯಾಗಿದ್ದು ನೋಡಿ ನನ್ನ ಹಸ್ಬೆಂಡ್ಗೂ ಕೂಡ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ನಿಮ್ಮ ಮನೇಲೂ ನಿಮ್ಮ ವೈಫ್ಗೂ ನೀವು ಈ ಥರ ಏನಾದರೂ ಪುಟ್ಟ ಪುಟ್ಟ ಸರ್ಪ್ರೈಸ್ ಕೊಟ್ಟರೆ ಅವ್ರು ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಯಾವ ಹುಡುಗಿನೂ ನನಗೆ ಇದೇ ಬೇಕು, ಡೈಮಂಡ್ ರಿಂಗೇ ಬೇಕು, ನಂಗೆ ನೆಕ್ಲೆಸ್ಸೇ ಬೇಕು, ನಂಗೆ ಅದೇ ಬೇಕು, ನಂಗೆ ಗೋಲ್ಡೇ ಬೇಕು, ನನಗೆ ದುಡ್ಡು ಬೇಕು, ಕಾಸ್ಟ್ಲಿ ಗಿಫ್ಟ್ಗೆ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಲ್ಲ. ಯಾರೋ ಒಂದು ಫೈವ್ ಪರ್ಸೆಂಟ್ ಗರ್ಲ್ಸ್ ಆ ಥರ ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ಮೆಜಾರಿಟಿ ಆಫ್ ಗರ್ಲ್ಸ್, ಅದರಲ್ಲೂ ನನ್ನ ಥರ ಮೆಂಟಾಲಿಟಿ ಇರೋರು ಈ ಥರ ಪುಟ್ ಪುಟ್ ಥಿಂಗ್ಸಲ್ಲೇ ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ. ಸೊ ದೊಡ್ಡ ದೊಡ್ಡ ವಸ್ತುನೇ ತಂದು ಖುಷಿ ಪಡಿಸ್ಬೇಕು ಅಂತ ಏನಿಲ್ಲ. ಸೊ ಏನೋ ಒಂದು ಈ ಥರ ಸ್ಪೆಷಲ್ ಡೇಸ್, ವ್ಯಾಲೆಂಟೈನ್ಸ್ ಡೇ ಅಥವಾ ಏನೋ ಒಂದು ಬರ್ಡೇ, ಆ ಥರ ಏನಾದರೂ ಒಂದು ಸ್ಪೆಷಲ್ ಡೇಸ್, ಆ್ಯನಿವರ್ಸರಿ, ಆ ಟೈಮಲ್ಲಿ ನೀವು ನಿಮ್ಮ ವೈಫ್ಗೆ ಈ ಥರ ಏನಾದರೂ ಗಿಫ್ಟ್ ತಂದುಕೊಟ್ರೆ ಅವ್ರು ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ. ಸೊ ಇದು ನನ್ನ ಸಜೆಷನ್. ಯಾರಾದರೂ ಈ ವಿಡಿಯೋ ಯಾರಾದರೂ ಹಸ್ಬೆಂಡ್ಸ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನಿಮ್ಮ ವೈಫ್ಗೆ ಒಂದು ಚಿಕ್ಕ ಸರ್ಪ್ರೈಸ್ ಕೊಡಿ. ಆ್ಯಂಡ್ ಗರ್ಲ್ಸ್ ಕೂಡ ಅಷ್ಟೇ, ಯಾವಾಗೂ ಬಾಯ್ಸೇ ಸರ್ಪ್ರೈಸ್ ಕೊಡಬೇಕು ಅಂತ ಏನಿಲ್ಲ. ಸೊ ನೀವು ಕೂಡ ನಿಮ್ಮ ಹಸ್ಬೆಂಡ್ಗೆ ಏನಾದರೂ ಗಿಫ್ಟ್ ಕೊಡ್ಬೋದು. ಸೊ ನೀವು ಕೂಡ ಒಂದು ಸರಿ ಥಿಂಕ್ ಮಾಡಿ ನೋಡಿ. ಆ್ಯಂಡ್ ಕೇಕ್ ಕಟಿಂಗ್ ಎಲ್ಲ ಮಾಡಿ ಅರ್ಧ ಕೇಕ್ ಕೂಡ ತಿಂದು ಮುಗಿಸಿದ್ವಿ. ಸೊ ಕೇಕೆಲ್ಲ ತಿಂದು ಮುಗಿಸಾದ್ಮೇಲೆ ಇಲ್ಲಿ ನೋಡಿ ನಾವು ಫೋಟೋಸ್ ಇಟ್ಕೊತಾ ಇದ್ದೀವಿ. ಸೊ ಇದು ನಮ್ಮ ರೂಮು. ಸೊ ನನ್ನ ರೂಮ್ ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನನ್ನ ರೂಮಲ್ಲಿ ನಾನು ನಂದು wedding pics and pre wedding ಪಿಕ್ಸ್ನ wallpaper ಥರ ಹಾಕಿದ್ದೀವಿ. ಸೊ ಅದಾದಮೇಲೆ ನನ್ನ ಹಸ್ಬೆಂಡ್ ಫೋಟೋಗೆ ಅಷ್ಟು ಲೈಕ್ ಮಾಡಲ್ಲ, ಬಟ್ ಇವತ್ತು ಏನೋ ಅವರೇನೇ ಎಲ್ಲ ಫೋಟೋ ತೊಗೊಳ್ಳೋಣ, ಇದು ಬ್ಯಾಕ್ ಡ್ರಾಪ್ ಎಲ್ಲ ಚೆನ್ನಾಗಿ ಬರ್ತಿದೆ ಅಂತ ಹೇಳಿ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡ್ವಿ. ಸೊ ಅದು ಅದು ಕೂಡ ಒಂಥರ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಸೊ ಯೂಶ್ವಲಿ ನಾನು ಈ ಥರ ಫೋಟೋ ತೊಗೊಳ್ಳೋಣ, ಆ ಥರ ಫೋಟೋ ತೊಗೊಳ್ಳೋಣ ಅಂತ ಇರ್ತೀನಿ. ಇವತ್ತು ಅವ್ರು ಹೇಳಿದ್ದು ನನಗೆ ಸಿಕ್ಕಾಪಟ್ಟೆ ಖುಷಿ ಕೊಡ್ತು. ಈ ಥರ ಸಣ್ಣ ಸಣ್ಣ ವಿಷಯನೇ ನನಗೆ ತುಂಬ ಹೃದಯ ತುಂಬೋದು ಅಂತಲೇ ಹೇಳ್ಬೋದು. ಸೊ ಈ ವ್ಯಾಲೆಂಟೈನ್ಸ್ ಡೇ ನನಗೆ ಸಿಕ್ಕಾಪಟ್ಟೆ ಸ್ಪೆಷಲ್. ಆ ಸ್ಪೆಷಲ್ ಮೂಮೆಂಟ್ನ ಕ್ರಿಯೇಟ್ ಮಾಡಿದ್ದಕ್ಕೆ ನನ್ನ ಹಸ್ಬೆಂಡ್ಗೆ ನಾನು ತುಂಬ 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 thanks ಹೇಳ್ತೀನಿ. I love you ರೀ, I love you so much. And ನಮ್ಮ ಈ ಪುಟ್ಟ ಸೆಲೆಬ್ರೇಷನ್ ನಿಮಗೂ ಕೂಡ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ. So thank you guys, next ವಿಡಿಯೋದಲ್ಲಿ ಸಿಗ್ತೀನಿ. Love you all.